ಆನೆ ನಡೆದಿದ್ದೆ ದಾರಿ ಬರ್ತಾ ಇದೀನಿ, ತಾಕತ್ತಿದ್ರೆ ಕಟ್ಟಾಕ ನೋಡೋಣ.
ಹ್ಯಾಪಿ ಬರ್ತ್ಡೇ ಡಿ ಬಾಸ್, ನಿಮಗೆ ಒಳ್ಳೇದಾಗ್ಲಿ. ಈ ವರ್ಷ ಆಯುಷ್ ಆರೋಗ್ಯ ಕೊಟ್ಟು ಚಾಮುಂಡೇಶ್ವರಿ ದೇವಿ ಕಾಪಾಡಲಿ. ಇದೇ ಥರ ನಾವು ಯಾವಾಗಲೂ ನಿಮ್ಮ ಜೊತೆಗಿರ್ತೀವಿ. ಒಳ್ಳೇದಾಗ್ಲಿ.
ಡೆವಿಲ್ ಟೀಸರ್ ನೋಡಿರಾ?
ಡೆವಿಲ್ ಟೀಸರ್ ಈಗ ನೋಡಬೇಕು, ನೋಡಿ. ಬರೋ ದಾರಿಲಿ ಸ್ವಲ್ಪ ಅರ್ಜೆಂಟಲ್ಲಿ ಬಂದ್ಬಿಟ್ವಿ, ಸೊ ಇವಾಗ ನೋಡ್ತೀವಿ. Thank you.
ನೂರು ಜನ್ಮ ಎತ್ ಬಂದ್ರು ನಾನು ಏನ್ ಮಾಡೋಕ್ಕಾಗಲ್ಲ. ಜೈ ಡಿ ಬಾಸ್.
ಒಬ್ಬ ಡಿ ಬಾಸ್ ಅಭಿಮಾನಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನಮ್ಮ ಎಲ್ಲ ಅಭಿಮಾನಿ ಧನ್ವೀರ್ ಬಾಸ್ ಗೌಡ ಅಂದ್ರೆ ಅವ್ರ ಎಲ್ಲ ಅವರ ಅಭಿಮಾನಿನೇ. ಅವ್ರ ಕಡೆಯಿಂದ ಬಾಸ್ ಅವ್ರಿಗೆ ಹುಟ್ಟು ಹಬ್ಬವನ್ನು ಹೇಳ್ಬೇಕಂತ ನಾನು ವಿನಂತಿ. ಬಾಸ್ ಎಲ್ಲೇ ಇರಿ ಹೇಗಿರಿ, ಇನ್ನೂ ಅಷ್ಟು ವರ್ಷ ಸುಖವಾಗಿ ಬಾಳ ಅಂತ ನಾನು ಆ- ಹಾರೈಸ್ತೀನಿ. ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು ಬಾಸ್.
ಜೈ ಡಿ ಬಾಸ್,
ಜೈ ಡಿ ಬಾಸ್, ಡಿ ಬಾಸ್ ಗೆ ಡಿ ಬಾಸ್ ಗೆ.
ಮಕ ತರ್ಸಕ್ಕೆ ಬಿಡ್ತಾ ಇಲ್ಲ. ಮಕ ತರ್ಸಕ್ ಬಿಟ್ಟಿದ್ರೆ ಏನೋ ಒಂಥರ ಜೋಶ್ ಇರ್ತಿತ್ತು. ಊರಲ್ಲಿದ್ರೆ ಬರ್ಬೇಕಿತ್ತು. ಸುಮ್ ನಮ್ ಕೈಯ ಸೆಕೆಂಡ್ ಏನೋ ಬೇಡ ಈ ಸಲ, ಸುಮ್ನೆ ಬಂದ್ಬಿಟ್ಟು ಎಲ್ಲಾರು ಹಿಂಗ್ ಟಾಟಾ ಹೇಳಿ ಮಾಡ್ಬಿಟ್ಟಿರೋ ಹೋಗಿರೋದಣ್ಣ. ಲೈವ್ ಅಲ್ಲ ಅಣ್ಣ, ಇಲ್ಲಿ ಬಂದ್ ನೋಡಿದ್ರೆ ಇನ್ನೂ ಬಂದವ್ರೆ, ಏನು ಮಾಡಕ್ಕಾಗಲ್ಲ ಅಣ್ಣ, ಬೇಜಾರಾಯ್ತಿದೆ.
ರೋಡಲ್ಲಿ ದಾರು ಅಲ್ಲಡ ಕಾರು ನಂಬಸ್ ಯಾರು ಚಾಲೆಂಜಿಂಗ್ ಸ್ಟಾರ್. ರೋಡಲ್ಲಿ ದಾರು ಅಲ್ಲಡ ಕಾರು ನಂಬಸ್ ಯಾರು ಚಾಲೆಂಜಿಂಗ್ ಸ್ಟಾರ್.
ಜೈ ಡಿ ಬಾಸ್.